ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. So 2-3 ಡೇಸಿಂದ ಸ್ವಲ್ಪ ಏನು ಟೈಮ್ ಸಿಗ್ತಿರಲಿಲ್ಲ ಯಾವುದೇ ವ್ಲಾಗ್ ಮಾಡಲಿಕ್ಕೂ. ಅದೇ ರೀತಿ ಆಲ್ರೆಡಿ ಗೊತ್ತಿರುತ್ತೆ, ಪ್ರೆಗ್ನೆನ್ಸಿ ಜರ್ನಿ ಫೇಸ್ ಮಾಡಿದವರು ಅಥವಾ ಯಾರೆಲ್ಲ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಇದ್ದೀರಾ ಅವ್ರಿಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಪ್ರೆಗ್ನೆನ್ಸಿ ಜರ್ನಿ ಅಂತ ಹೇಳಿ. ಸೊ ಒಂದೊಂದು ದಿನ ಒಂದೊಂದು ವೆರೈಟೀಸ್ ಆಫ್ ಎಕ್ಸ್ಪೀರಿಯನ್ಸ್ ಹಾಗೆ. ಸೊ ಆಲ್ಮೋಸ್ಟು 3.5 ತಿಂಗಳು ಕಳೀತಾ ಬಂತು. ಸೊ ನನ್ನೊಂದು 3 ತಿಂಗಳು ತನಕದ ಜರ್ನಿ ಹೇಗಿತ್ತು, ಯಾವ ರೀತಿ ಇತ್ತು, ಅದೇ ರೀತಿ ನನಗೆ ಪೀರಿಯಡ್ ಸ್ಕಿಪ್ ಆಗೋಕ್ಕಿಂತ ಮುಂಚೆ ಯಾವ ರೀತಿಯಾದ ಸಿಂಪ್ಟಮ್ಸ್ಗಳಿತ್ತು ಮತ್ತು ಈ 3 ಮಂತ್ಸ್ ತನಕ ಯಾವ ರೀತಿಯಾದ ವೇರಿಯೇಷನ್ಸ್ಗಳು ಎಲ್ಲ ನಾನು ಫೇಸ್ ಮಾಡಿದ್ದೀನಿ ಅನ್ನೋದರ ಬಗ್ಗೆ ಮತ್ತು ನನ್ನ 3 months pregnancy journey ಹೇಗಿತ್ತು ಅಂತ ಹೇಳಿ ನಾನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಪೀರಿಯಡ್ಸ್ ಸ್ಕಿಪ್ ಆಗೋದಕ್ಕಿಂತ ಮುಂಚೆ ನಾನು ನಿಮ್ಗೆ ಆಲ್ರೆಡಿ ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದಾಗೆ ನಾವೊಂದು ಲಾಂಗ್ ಜರ್ನಿ ಮಾಡಿದ್ವಿ. ಸೊ ಆ ಜರ್ನಿಯಲ್ಲಿ ನನ್ನ ಕಾಲು ಸ್ವೆಲ್ಲಿಂಗ್ ಆಗಿತ್ತು. ಸೊ ಫಸ್ಟ್ ಸಿಂಪ್ಟಮ್ಸ್ ಅದಂತ ಹೇಳ್ಬೋದು. ಮತ್ತು ಸಿಕ್ಕಾಪಟ್ಟೆ ಸುಸ್ತು ಇತ್ತು ನನಗೆ. ಬಟ್ ನಾನು ಅಷ್ಟು ಇಗ್ನೋರ್ ಮಾಡ್ಕೊಳ್ತಿದ್ದೆ, ಯಾಕಂದರೆ PCODಯಲ್ಲಿ ಕೂಡ ಈ ಒಂದು ಸುಸ್ತು ಅನ್ನೋದು ಕಾಮನ್ ಆಗಿರುವಂಥದ್ದು. ಸೊ ಹಾಗಾಗಿ ನಾನು ಇಗ್ನೋರ್ ಮಾಡ್ತಿದ್ದೆ ಅದನ್ನೆಲ್ಲ. ಅದಾದಮೇಲೆ ನಿಮಗೆ ಬ್ರೆಸ್ಟಲ್ಲಿ, ನನಗೆ ಬ್ರೆಸ್ಟಲ್ಲಿ ಪೇಯ್ನ್ ಇರುವಂಥದ್ದು ಆ ರೀತಿ ಎಲ್ಲ ಇತ್ತು. ಹಾಗಾಗಿ ನಾನು ಕಾಮನಾಗಿ ಏನಂದರೆ, ನನಗೆ ನನ್ನ ಒಂದು ಬಾಡಿಯಲ್ಲಿ ಪೀರಿಯಡ್ ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳೋದಕ್ಕಿಂತ ಒಂದು ಒನ್ ವೀಕ್ ಮುಂಚೆನೇ ಈ ರೀತಿಯಾದ ಸಿಂಪ್ಟಮ್ಸ್ ನನಗೆ ಸ್ಟಾರ್ಟ್ ಆಗ್ತಿತ್ತು. ಅಂದರೆ ಬ್ರೆಸ್ಟ್ ಹೆವಿ ಅನಿಸೋದು, ಬ್ರೆಸ್ಟ್ ಪೇಯ್ನ್ ಬರುವಂಥದ್ದು, ಈ ಹಾರ್ಮೋನ್ಸ್ಗಳ ಚೇಂಜಸ್ಸಿಂದ ಹಾಗಾಗ್ತಿತ್ತು. ಸೊ ಅದೇ ರೀತಿ ಅಂತೇನೋ ಅಂದ್ಕೊಂಡೆ. ಬಟ್ ಅದೆಲ್ಲ ಆ್ಯಕ್ಚುಲಿ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಆಗಿತ್ತು. ಸೊ ಹಾಗಾಗಿ ಅದನ್ನು ಅವಾಯ್ಡ್ ಮಾಡಿದೆ. ಯಾವಾಗ ನಾನು ಕನ್ಸೀವ್ ಇದ್ದೀನಿ ಅಂತ ಹೇಳಿ ಗೊತ್ತಾಯಿತು, ಆವಾಗನೇ, ಅಂದರೆ ಸ್ಕ್ಯಾನಿಂಗ್ ಮುಖಾಂತರ ನಾನು ಹೇಗೆ ಅಂದರೆ ನಾನು ತಿಳ್ಕೊಂಡು, ಅಲ್ಲಿ ತನಕ ನಾನು ಇದು ಪೀರಿಯಡ್ಸ್ಗೋಸ್ಕರನೇ ಅಂತ ಅಂದ್ಕೊಳ್ತಿದ್ದೆ. ಅದಾದಮೇಲೆ ನಂಗೆ ಗೊತ್ತಾಯಿತು ಇದು ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್. ಸೊ ಹಾಗಾಗಿ ಇದೆಲ್ಲ ಆಗ್ತಿರುವಂಥದ್ದು ಅಂತ ಹೇಳಿ. ಅಲ್ಲಿ ತನಕ ನಾನು ಎಲ್ಲ ಇಗ್ನೋರ್ ಮಾಡ್ತಿದ್ದೆ ಸಿಂಪ್ಟಮ್ಸ್ಗಳನ್ನು.
ನನಗೆ ಅಂತೂ 3 ಮಂತ್ಸ್ ಕಂಪ್ಲೀಟ್ ಆಗುವ ತನಕನೂ ಇವಾಗಲೂ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಇದೆ. ಅದಂತೂ ಸ್ಟಾರ್ಟಿಂಗಲ್ಲಿ ಅಂತೂ 2.5 month ತನಕ ಅಂತೂ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್, ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಇತ್ತು. ಸೊ ನನಗೆ ಆ ಟೈಮಲ್ಲಿ ಡಾಕ್ಟ್ರ್ ಹತ್ರ ಹೇಳಿದ್ದಕ್ಕೆ ನನಗೆ ಅವರು ಬ್ಯಾಕ್ ಪೇನಿಗೆ ಅಂತ ಹೇಳಿ, ಪೇನಿಗೆ ಅಂತ ಹೇಳಿ ನನಗೆ ಮೆಡಿಸಿನ್ ಕೊಟ್ಟರು. ಬಟ್ ನಾನು ಅದನ್ನು ಯಾವುದನ್ನು ಕನ್ಸ್ಯೂಮ್ ಮಾಡಲಿಕ್ಕೆ ಹೋಗಲಿಲ್ಲ. ತುಂಬ ಪೇನ್ ಇದೆ ತಗೊಳ್ಳಿ ಅಂತ ಹೇಳ್ತಿದ್ರು, ತಗೊಳ್ಳಿ ಅಂತ ಹೇಳಿದರು ನನಗೆ. ಇಲ್ಲಾಂದರೆ ಸ್ವಲ್ಪ ಜೆಂಟಲಾಗಿ ಮಸಾಜ್ ಮಾಡ್ಕೊಳ್ಳಿ ಬ್ಯಾಕಿಗೆ, ಹಾಗಾಗಿ ಅದರಿಂದ ಸ್ವಲ್ಪ ನಿಮಗೆ ರಿಲ್ಯಾಕ್ಸ್ ಸಿಗ್ಬೋದು ಅಂತ ಹೇಳಿ. ಸೊ ನಾನೇನು ಮಾಡ್ತಿದ್ದೆ, ಈ ಟ್ಯಾಬ್ಲೆಟನ್ನು ಸ್ಕಿಪ್ ಮಾಡಿ, ಟ್ಯಾಬ್ಲೆಟ್ಸ್ ಒಂದು ಕೂಡ ಒಂದೇ ಒಂದು ಟ್ಯಾಬ್ಲೆಟ್ ನಾನು ತೆಕ್ಕೊಂಡಿಲ್ಲ. ನನಗೇನು 5 ಟ್ಯಾಬ್ಲೆಟ್ಸ್ ಏನೋ ಕೊಟ್ಟಿದ್ದರು ಟೋಟಲ್, ಒಂದೇ ಒಂದು ಟ್ಯಾಬ್ಲೆಟ್ ತಗೊಳ್ಳಿಲ್ಲ. ಬರೀ ಮಸಾಜ್ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಹೀಗೆ ನಾನು ನನ್ನ ಬ್ಯಾಕ್ ಪೇನನ್ನು ಸ್ವಲ್ಪ ರೆಡ್ಯೂಸ್ ಮಾಡ್ಕೊಂಡು ಬರ್ತಿದ್ದೇನೆ. ಸೊ ಇವಾಗಲೂ ಅಷ್ಟೇ, ಜಾಸ್ತಿ ಹೊತ್ತು ಕುತ್ಕೊಳ್ಳಿಕ್ಕಾಗಲ್ಲ, ಜಾಸ್ತಿ ಹೊತ್ತು ನಿಂತ್ಕೊಳ್ಳಿಕ್ಕಾಗಲ್ಲ. ಇದೇನಾದರೂ ಮಾಡಿದೆ ಅಂತ ಅಂದ್ಕೊಳ್ಳಿ, ಆವತ್ತು ಬೆಡ್ಡಿಂದ ವಾಶ್ರೂಮ್ಗೆ ಹೋಗಲಿಕ್ಕೂ ನನಗೆ ಅಷ್ಟು ಕಷ್ಟ ಆಗುತ್ತೆ. ಅಂದರೆ ಒಂದು ಸ್ಟೆಪ್ಪು ಇಡೋಕ್ಕಾಗಲ್ಲ, ಅಷ್ಟು ಬ್ಯಾಕ್ ಪೇನ್ ಇರುತ್ತೆ. ಒಂದು ಸ್ಟೆಪ್ ಇಡಲಿಕ್ಕೂ ಕೂಡ ಎನರ್ಜಿ ಇರಲ್ಲ. ಅಂದರೆ ಸೊಂಟದ ಕೆಳಗಡೆ ಏನು ಬಲನೇ ಇಲ್ಲ ಅನ್ನೋ ರೀತಿ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಇದೊಂದು ಸಿಕ್ಕಾಪಟ್ಟಿತ್ತು. ನನಗೆ ಯಾವುದೇ ರೀತಿಯಾದ ವಾಮಿಟಿಂಗ್ ಇಲ್ಲ, ವಾಮಿಟಿಂಗ್ ಸೆನ್ಸೇಷನ್ ಇಲ್ಲ. ಸ್ಮೆಲ್ ಅಂದರೆ ಪ್ರೆಗ್ನೆನ್ಸಿಯಲ್ಲಿ ಸ್ಮೆಲ್ಲಿಂಗ್ ಸೆನ್ಸೇಷನ್ ತುಂಬಾ ಇರುತ್ತೆ ಅಂತ ಹೇಳ್ತಾರೆ, ಯಾವುದೂ ಇಲ್ಲ. ಆ್ಯಸಿಡಿಟಿ ಪ್ರಾಬ್ಲಮ್ ಇದೆ, ಅದು ಇಲ್ಲ ಅಂತ ನಾನು ಹೇಳಲ್ಲ. ಆ್ಯಸಿಡಿಟಿ ಪ್ರಾಬ್ಲಮ್ ಇದೆ, ಸಿಕ್ಕಾಪಟ್ಟೆ ಇದೆ. ಕಾನ್ಸ್ಟಿಪೇಷನ್ ಕೂಡ ನನಗೆ ಸ್ವಲ್ಪ ಸ್ವಲ್ಪ ಆವಾಗವಾಗ ಪ್ರಾಬ್ಲಮ್ಸ್ ಇರುತ್ತೆ, ಅದು ಬಿಟ್ಟರೆ otherwise everything is okay as of now. ನನಗೆ ಒಂದೊಂದು ಸತಿ ಅನಿಸ್ತಿತ್ತು, ನಿಜವಾಗ್ಲೂ ನಾನು ಪ್ರೆಗ್ನೆಂಟಾ? ಯಾಕಂದರೆ ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿಯಲ್ಲಿ ಇರುವಂಥದ್ದು ಅದೇ ಕಾಮನ್ ಆಗಿ ಎಲ್ಲರೂ ಹೇಳುವಂಥದ್ದು ಏನು, ಮಾರ್ನಿಂಗ್ ಸಿಕ್ನೆಸ್ ಅಂದರೆ ವಾಮಿಟಿಂಗ್ ಸೆನ್ಸೇಷನ್ ಅಥವಾ ವಾಮಿಟಿಂಗು, ಇದೊಂದು ಕಾಮನ್ ಆಗಿರುವಂಥ ಸಿಂಪ್ಟಮ್. ಅದು ನನಗೆ ಇಲ್ಲವೇ ಇಲ್ಲ. ಏನೋ ದೇವ್ರ ದಯೆನೋ ಏನಂತ ಗೊತ್ತಿಲ್ಲ, ಇದಂತೂ ಪಕ್ಕ ನನಗೆ ಯಾವುದೇ ರೀತಿಯಾದ ಸಿಂಪ್ಟಮ್ಸ್ ಇಲ್ಲ. ಬಟ್ ಕೆಲವೊಂದು ವಸ್ತುಗಳಿಂದ ನನಗೆ ಸ್ವಲ್ಪ ಡಿಸ್ಕಂಫರ್ಟ್, ಒಂಥರ ವಾಮಿಟಿಂಗ್ ಬರುತ್ತೇನೋ ಅಂತ ಅನಿಸುವಂಥದ್ದು ಆಗ್ತಿತ್ತು. ಫಿಶ್, ಮೇಯ್ನಾಗಿ ಫಿಶ್ ಕರಿ, ಕರಿ ಮಾಡಿರುವಂಥದ್ದು ಫಿಶನ್ನು ನನಗೆ ತಿನ್ನಲಿಕ್ಕೆ ಇಷ್ಟನೇ ಇಲ್ಲ. ನಾನಂತೂ ಇದನ್ನು ಫುಲ್ ಅವಾಯ್ಡ್ ಮಾಡಿದ್ದೀನಿ. ಸ್ಟಾರ್ಟಿಂಗ್ ಒಂದು ಎರಡು ಸತಿ ಏನೋ ತಿಂದೆ. ಥರ್ಡ್ ಟೈಮ್ ನಾನು ಅದನ್ನು ತಿನ್ಲಿಕ್ಕೆ ಹೋಗಬೇಕಾದ್ರೆ ನನಗೆ ಏನೋ ಬೇಡನೇ ಅಂತ ಅನಿಸ್ತು ಫಸ್ಟು. ಅದಾದಮೇಲೆ ಫೋರ್ಸ್ಫುಲ್ಲಿ ತಿನ್ನೋಕೆ ಹೋದಾಗ ವಾಮಿಟಿಂಗ್ ಬರೋ ಹಾಗಾಗಿತ್ತು. ಸೊ ನಾನು ಅದಕ್ಕೆ ಅದಾದಮೇಲೆ ಇದುವರೆಗೂ ನಾನು ಗ್ರೇವಿ ತಗೊಳ್ತೀನಿ ಅದರದ್ದು, ಬಟ್ ಅದರಲ್ಲಿ ಹಾಕಿರೋ ಫಿಶನ್ನು ನಾನು ಕನ್ಸ್ಯೂಮ್ ಮಾಡಲ್ಲ. ಫಿಶ್ ಫ್ರೈ ಅಷ್ಟೇ ನಾನು ತಿಂತೀನಿ, ಅದು ಬೂತಾಯಿ ಅಷ್ಟೇ, ಬೇರೆ ಯಾವುದು ಫಿಶನ್ನು ನಾನು ಯೂಸ್ ಮಾಡಲ್ಲ ಇವಾಗ. ಈವನ್ ಚಿಕನ್ನು ಅಷ್ಟೇ ತುಂಬಾ ರೆಡ್ಯೂಸ್ ಮಾಡಿದ್ದೀನಿ. ಫ್ರೈನೂ ಇಲ್ಲ, ಚಿಕನ್ ತುಂಬಾ ಅವಾಯ್ಡ್ ಮಾಡ್ತಿದ್ದೀನಿ. ಯಾಕಂದರೆ ಇವಾಗ ಸ್ವಲ್ಪ ಬಾಡಿ ಹೀಟ್, ಅಂದರೆ ತುಂಬಾ ಸೆಕೆ ಇರೋದ್ರಿಂದ ಆಲ್ರೆಡಿ ನಮ್ಮ ಬಾಡಿ ಹೀಟ್ ಆಗ್ತಾ ಇರುತ್ತೆ, ಅದ್ರ ಜೊತೆ ನಾವು ಚಿಕನ್ ಎಲ್ಲ ತಿಂದರೆ ಇನ್ನೂ ಬಾಡಿ ಹೀಟ್ ಆಗುತ್ತೆ ಅಂತೇಳಿ ಆದಷ್ಟು ಅವಾಯ್ಡ್ ಮಾಡ್ತೀನಿ. ರೇರ್ಲಿ ಏನಾದರೂ ಮನಸ್ಸಾದರೆ ಅಷ್ಟೇ ಸ್ವಲ್ಪ ತಂದು ಏನಾದರೂ ಸ್ವಲ್ಪ ಕರಿ ಮಾಡಿ ತಿಂತೀನಿ. ಅದು ಜಸ್ಟ್ ಒಂದು 1 ಪೀಸ್ 2 ಪೀಸ್ ಅಷ್ಟೇ, ಆಸೆಗಂತ ಅಷ್ಟೇ ತಿಂತೀನಿ. ಇಲ್ಲದಿದ್ದರೆ ಬರೀ ಗ್ರೇವಿ ಹಾಕ್ಕೊಂಡು ಊಟ ಮಾಡ್ತೀನಿ ಅಷ್ಟೇ, ಅದು ಇಲ್ಲ. ಮತ್ತು ವೆಜಿಟೇಬಲ್ಸ್ ಜಾಸ್ತಿಯಾಗಿ ಅವತ್ತು ಮಾಡಿರೋದು ಅವತ್ತಿಗೆ ಅಷ್ಟೇ. ನೆಕ್ಸ್ಟ್ ಡೇ ಯಾವುದೇ ರೀತಿಯಾದ ವೆಜಿಟೇಬಲ್ಸ್ ಆಗಲಿ, ಫಿಶ್ ಆಗಲಿ, ಏನೇ ಇರಲಿ, ಅದು ಯಾವುದೇ ಪದಾರ್ಥ ಇರಲಿ, ಏನನ್ನು ನಾನು ತಿನ್ಲಿಕ್ಕೆ ಹೋಗಲ್ಲ. ನೆಕ್ಸ್ಟ್ ಡೇ ನಾನು ಕನ್ಸ್ಯೂಮೇ ಮಾಡಲ್ಲ. ಅವತ್ತು ಮಾಡಿರೋದು ಅವತ್ತಿಗೆ ಅಷ್ಟೇ. ಈವನ್ ರೈಸ್ ಆದರೂ ಅಷ್ಟೇ, ಎಲ್ಲ ಅವತ್ತಿದ್ದು ಅವತ್ತಿಗೆ. ನೆಕ್ಸ್ಟ್ ಡೇ ಅದನ್ನು ಕಂಟಿನ್ಯೂ ಮಾಡುವಂಥ ಹ್ಯಾಬಿಟನ್ನು ಫುಲ್ ಕಂಪ್ಲೀಟ್ ಬಿಟ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಅದು ಇಲ್ಲ. ಸೊ ಇಷ್ಟು ಥಿಂಗ್ಸ್ ನಾನು ಮಾಡುವಂಥದ್ದು. ಅದು ಬಿಟ್ಟರೆ ತುಂಬಾ ಲೆಗ್ ಪೇಯ್ನ್ ಅಂತ ಇರುತ್ತೆ, ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇರಲ್ಲ. ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಏನಂದರೆ ಹಿಮೋಗ್ಲೋಬಿನ್ ಸಿಕ್ಕಾಪಟ್ಟೆ ಕಮ್ಮಿ ಇದೆ. ಸೊ ಹಾಗಾಗಿ ಬೇಬಿ ನನಗೆ ಫುಲ್ ಸುಸ್ತು ಹಾಗೆಲ್ಲ ಆಗ್ತಾ ಇರುತ್ತೆ ಏನೋ, ಅಥವಾ ಪ್ರೆಗ್ನೆನ್ಸಿಯಿಂದ ಸುಸ್ತಾಗ್ತಿದೆಯೋ I don't know. ಸಿಕ್ಕಾಪಟ್ಟೆ ನಿದ್ದೆ ಬರ್ತಿತ್ತು ಒಂದು 3 ಮಂತ್ಸ್ ತನಕ. ಅಂದರೆ ಡೇ ಟೈಮಲ್ಲಿ ಇದೊಂದು 11 ಗಂಟೆಯಿಂದ 1 ಗಂಟೆ ಆ ಒಂದು ಟೈಮಿಂಗ್ ಇದೆ ಅಲ್ಲ, ಆ ಟೈಮಲ್ಲಂತೂ ಸಿಕ್ಕಾಪಟ್ಟೆ ನಿದ್ದೆ, ಏನೂ ಬೇಡ ಅನ್ಸನ್ ನಿದ್ದೆನೇ ಮಾಡಬೇಕು ಅಂತ ಅನಿಸ್ತೈತೆ, ಅಷ್ಟು ನಿದ್ದೆ ಬರುತ್ತೆ. ಅಷ್ಟು ಆ ಒಂದು ಹೊತ್ತು ನಿದ್ದೆ ಮಾಡಿದರೆ ಅದೊಂದು ನಿದ್ದೆ ಬರುತ್ತೆ, ಇಲ್ಲದಿದ್ದರೆ ಇಲ್ಲ. ಮಧ್ಯಾಹ್ನದ ಹೊತ್ತು ಇಲ್ಲ. ನೈಟು ಅವು ಮಲ್ಕೊಂಡ್ಮೇಲೆ ಒಂದು ಬಂದರೆ ಅದೊಂದು ನಿದ್ರೆ, ಅದಾದಮೇಲೆ ಏನಾದರೂ ಎಚ್ಚರಿಕೆ ಆಯಿತು ಅಂತಂದರೆ ಆಮೇಲೆ ಹೇಗೆ ಹೇಗೆ ಮಾಡಿದ್ರು ನಿದ್ದೆ ಬರೋದು ತುಂಬಾ ಕಷ್ಟ. ಯಾಕಂತೇಳಿ ಗೊತ್ತಿಲ್ಲ. ಸಮ್ ಟೈಮ್ ನಾನು ಮನೆಯವ್ರ ಹತ್ರ, ಮನೆಯಲ್ಲಿ ಯಾರು ಇರ್ತಾರಲ್ಲ ಜಾಸ್ತಿಯಾಗಿ ಅವ್ರ ಹತ್ರ, ಇವಾಗ ನನ್ನ ಸಿಸ್ಟರ್ ಇದ್ದಾಳೆ, ಅವಳ ಹತ್ರ ನಾನು ಜಾಸ್ತಿಯಾಗಿ ಲೆಗ್ ಮಸಾಜ್ ಏನಾದರೂ ಮಾಡಿಸ್ಕೊಳ್ತೀನಿ ರೇರ್ಲಿ. ಹಾಗಾಗಿ ಆ ಟೈಮಲ್ಲಿ ಸ್ವಲ್ಪ ಅಂತೂ ನಿದ್ರೆ ಬರುತ್ತೆ. ಆವತ್ತು ಯಾವಾಗ ಲೆಗ್ ಮಸಾಜ್ ಮಾಡಿರ್ತೀನಿ ಆವಾಗ ಸ್ವಲ್ಪ ಬಾಡಿ ರಿಲ್ಯಾಕ್ಸ್ ಆಗಿರುತ್ತಲ್ಲ, ಆವತ್ತಂತೂ ಒಳ್ಳೆ ನಿದ್ದೆ ಬರುತ್ತೆ. ಅದು ಬಿಟ್ಟರೆ ಬಾಕಿ ಟೈಮಲ್ಲಿ ಅಷ್ಟಕ್ಕಷ್ಟೇ, ಆ ಕಡೆ ಒಂದು ಸತಿ ತಿರ್ಗೋದು, ಈ ಕಡೆ ಒಂದು ಸತಿ ತಿರ್ಗೋದು ಅಷ್ಟೇ ಆಗ್ತಾ ಇರುತ್ತೆ. ಸೊ ಇಷ್ಟು ನನ್ನ ಸಿಂಪ್ಟಮ್ಸ್ಗಳು. ಈವನ್ ಪೀರಿಯಡ್ಸ್ ಮಿಸ್ ಆಗೋಕ್ಕಿಂತ ಮುಂಚೆನೂ ಹಾಗೆ ಇದ್ದಿದ್ದ ಸಿಂಪ್ಟಮ್ಸನ್ನು ಕೂಡ ನಾನು ಹೇಳಿದ್ದೀನಿ. ಅದಾದ ನಂತರ ಕೂಡ ನನಗೆ ಯಾವ ರೀತಿ ಪ್ರೆಗ್ನೆನ್ಸಿಯಲ್ಲಿ ಎಲ್ಲ ಸಿಂಪ್ಟಮ್ಸ್ ಇತ್ತು ಅಂತಲೂ ಹೇಳಿದ್ದೀನಿ. ಸೊ ಇದು ನನಗೆ ಇರುವಂಥ ಸಿಂಪ್ಟಮ್ಸ್ಗಳು. ಇದು ನ್ಯಾಚುರಲ್ ಆಗಿ ಹೀಗಿರುತ್ತೋ ಏನೋ ಗೊತ್ತಿಲ್ಲ. ಇವಾಗ 3 ಮಂತ್ಸ್ ಆದಮೇಲೆ, ಅಂದರೆ 3 ಮಂತ್ಸ್ ಮುಗೀತಾ ಬಂದಾಗ ನನಗೆ ಸ್ಕಿನ್ನಲ್ಲಿ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಯಿತು. ಇಲ್ಲಿ ಒಂದು ಡಾರ್ಕಾಗಿ ಕಾಣಿಸ್ತಿರ್ಬೋದು, ಅಲ್ಲಿ ಫುಲ್ ಸ್ಕಿನ್ ಔಟಾಗಿ ಪೀಲ್ ಹಾಕಿ ಫುಲ್ ರ್ಯಾಷಸ್ ಥರವಾಗಿತ್ತು. ಯಾಕಂತೇಳಿ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಪಿಂಪಲ್ಸ್ ಎಲ್ಲ ಬರ್ತಿದೆ. ಸ್ಟಾರ್ಟಿಂಗ್ 3 ಮಂತ್ಸ್ ತನಕ ಅಷ್ಟೊಂದು ಪಿಂಪಲ್ಸ್ ಏನಿರಲಿಲ್ಲ, ಒಂದೊಂದು ಬೀಳ್ತಿತ್ತು ಅಷ್ಟೇ. ಅದರ್ವೈಸ್ ಏನೂ ಇರಲಿಲ್ಲ, ಎಲ್ಲ ಕ್ಲಿಯರ್ ಆಗಿತ್ತು ಫೇಸ್ ಕೂಡ. ಇವಾಗ ಸ್ವಲ್ಪ ಅದೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಕೇಳಿದ್ದಕ್ಕೆ ಡೆಫಿನೆಟ್ಲಿ ಇದು ಹಾರ್ಮೋನ್ ಪ್ರಾಬ್ಲಮ್ಸ್ ಅಂತ ಹೇಳ್ತಾರೆ. ಸೊ ಡಾಕ್ಟ್ರ್ ಹತ್ರ ಇದುವರೆಗೂ ನಾನು ತೋರ್ಸೋಕ್ಕೆ ಹೋಗಿಲ್ಲ. ಜಸ್ಟ್ ಏನು ಕೊಕೊನಟ್ ಆಯಿಲ್ನ ಅಪ್ಲೈ ಮಾಡ್ತಾ ಮಾಡ್ತಾ ಮಾಡ್ತಾ, ಸೋಪು ಕ್ರೀಮು ಏನೂ ಹಚ್ಕೊಳ್ದೆ ಬರೀ ಕೊಕೊನಟ್ ಆಯಿಲ್ ಹಚ್ತಾ ಹಚ್ತಾ ಫುಲ್ ನಾನು ಕಂಪ್ಲೀಟ್ ರಿಡ್ಯೂಸ್ ಮಾಡಿ ಇವಾಗ ಕ್ಲಿಯರ್ ಆಗಿದೆ. ಬಟ್ ಅದು ಮಾರ್ಕ್ ಇನ್ನೂ ಹಾಗೆ ಇದೆ, ಮಾರ್ಕ್ ಒಂದು ಹೋಗಿಲ್ಲ, ಮಾರ್ಕ್ ಕಾಣ್ತಾ ಇರ್ಬೋದು ನಿಮಗೆ. ಸೊ ಇಷ್ಟು ನನ್ನ 3 ಮಂತ್ಸ್ journey. ಇದುವರೆಗೂ ನಾನು ಏನೆಲ್ಲ ಫೇಸ್ ಮಾಡಿದ್ದೀನೋ ಅದರ ಬಗ್ಗೆ ನಿಮಗೆ ನಾನು ತಿಳಿಸಿದ್ದೀನಿ. ಸೊ ಯಾರೆಲ್ಲ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿದ್ದೀರಾ, ಎಲ್ರಿಗೂ ಆದಷ್ಟು ಬೇಗ ಗುಡ್ ನ್ಯೂಸ್ ಬರಲಿ. ಅದಾದಮೇಲೆ ನಿಮ್ಮ ಪ್ರೇಯರ್ಸ್ ನನಗೆ ತುಂಬಾ ಮುಖ್ಯ. ನನಗೋಸ್ಕರ, ನಮ್ಮ ಮಗುಗೋಸ್ಕರ, ಹೆಲ್ತಿಯಾಗಿರುವಂಥ ಒಂದು ಮಗು ನನಗೆ ಹುಟ್ಟಲಿ ಅಂತ ಹೇಳಿ ಪ್ರೇ ಮಾಡಿ ನನಗೋಸ್ಕರ. ಸೊ ನಾನು ಮಾಡಿರುವ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye, good night.